ಚೈತ್ರ ಅವ್ರಿಗೆ ನೀವೇನೋ ಒಂದು ಧೈರ್ಯ ಮಾಡ್ಕೊಂಡು ಏನೋ ಒಂದು ವಿಷಯ ಹೇಳಬೇಕು ಅಂತಂದ್ರೆ ಸೈಕಲ್ ಹೊಡಿತೀರಾ ಇಲ್ಲ ಇಲ್ಲ ಹಿಂಗೆ ಅಂತ ಹೇಳ್ಬಿಡ್ತೀರಾ ನೇರವಾಗಿ?
ಇಲ್ಲ, ಸ್ಟ್ರೈಟ್.
ಇಲ್ಲ, ಸೈಕಲ್ ಹೊಡಿತೇನೆ. ಇಲ್ಲ ಅಲ್ಲ, ತುಂಬ ಇಂಪಾರ್ಟೆಂಟ್ ಇದ್ದರೆ ಸೈಕಲ್ ಹೊಡಿತೇನೆ.
ಹೌದಾ? ಹ್ಮ್.
ಸೈಕಲ್ ಹೊಡಿತೀರಾ?
ಹಾ.
ನೋಡಿ ಮೇಡಮ್, ಹೊಸ ವಿಷಯ.
ಹೌದು.
ಇಲ್ಲ, ಒಮ್ಮೆಲೆ ಹೇಳಿದ್ರೆ ಆಗಲ್ಲ, ಅದು
ಅವ್ರು
ಹಾ, ಒಮ್ಮೆಲೆ ನಾನು
ಕಾರ್ಯರೂಪಕ್ಕೆ ಬರಲ್ಲ.
ಬೇಡ ಅಂದ್ಬಿಡ್ತಾರೆ.
ಕಿರ್ಚಾಡ್ಬಿಡ್ತೀನಿ.
ಅದಕ್ಕೆಲ್ಲ ಟ್ರಿಕ್ಸ್ ಕಲ್ತು ಬಿಟ್ಟಿದ್ದೆ ನಾನು.
ಇವಾಗ ಫುಲ್ ಟ್ರಿಕ್ಸ್ ಕಲ್ತು ಹೆಂಗೆ ಹೆಂಗೆ ಹೇಳ್ಬೇಕು, ಹೆಂಗೆ ಅಪ್ರೋಚ್ ಮಾಡ್ಬೇಕು.
ಹಾ.
ಇವಾಗ ಬ್ಯಾಚುಲರ್ ಪಾರ್ಟಿ ಎಲ್ಲ ಜೋರಾಯ್ತಾ ಸರ್ ಮದ್ವೆಗೂ ಮುಂಚೆ?
ಅಂದರೆ
ಇವಾಗ ಯೂಶುವಲ್ ಆಗಿ ಇವಾಗ ಟ್ರೆಂಡ್ ಅಲ್ವಾ,
ಬೆಂಗಳೂರಲ್ಲಿ ಅದೊಂದು ಟ್ರೆಂಡ್ ಇದೆ, ಬ್ಯಾಚುಲರ್ಸ್
ಹ್ಞೂ
ಅಂದ್ರೆ ಇವಾಗ
ಪಾರ್ಟಿ.
ಹೊರ
ಬ್ಯಾಚುಲರ್ ಲೈಫ್ಗೆ ಬಾಯ್ ಹೇಳ್ಬಿಟ್ಟು ಮದ್ವೆ ಆಗ್ತಿದೀವಿ ಅಂತ ಹೇಳಿ ಫ್ರೆಂಡ್ಸ್ ಜೊತೆ ಎಲ್ಲ ಪಾರ್ಟಿ ಮಾಡ್ತಾರಲ್ಲ, ಆ ಥರ
ಇಲ್ಲ ಇಲ್ಲ, ಆ ರೀತಿ ಎಲ್ಲ ಏನಿಲ್ಲ.
ಅವರ ಯಾವ್ದಕ್ಕೂ ಹೋಗೋದು ಇಲ್ಲ ಆ
ಏನಿಲ್ಲ?
ಆಗಲ್ಲ ಹಾಗಲ್ಲ, ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಪಾರ್ಟಿ ಎಲ್ಲ ಮಾಡ್ತೇವೆ
ಥರ. ಅವ್ರ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದಾರೆ,
ಹಾ, ನೀವ್
ನಾವೆಲ್ಲ ಅಂತ.
ಇವ್ರು ಹೋಗಲ್ಲ.
ಯಾರಿಗೂ ಪಾರ್ಟಿ ಕೊಡ್ಸಿಲ್ವಾ
ಅದಕ್ಕೋಸ್ಕರ ಅಂತ ಪಾರ್ಟಿ ಕೊಡಿಸ್ತೇನೆ ಫ್ರೆಂಡ್ಸ್ಗೆಲ್ಲ.
ಮದ್ವೆ ಆಗ್ತಿದ್ದೀರಾ ಅಂತ?
ಮದುವೆ ಆಗ್ತಿದೆ ಅಂತಿಲ್ಲ, ಅದು
ಅದೆಲ್ಲ ಇಲ್ಲ.
ನಿಮ್ದು ಆಗಿಲ್ವಾ ಮೇಡಮ್?
ಹೇಳಬೇಡಿ, ನೆನಪು ಮಾಡಬೇಡಿ, ಮತ್ತೆ ಫೋನ್ ಬರುತ್ತೆ.
ಕೇಳ್ತಾರ ಮತ್ ಫೋನ್.
ಅದೆಲ್ಲ ನಮ್ಮ ಕಡೆ ಇಲ್ಲ.
ಪಾರ್ಟಿ ಕೊಡ್ಸಿ. ಇವಾಗ ನಿಮ್ದು ಆಗಿಲ್ವಾ ಮೇಡಮ್ ಬ್ಯಾಚುಲರ್ ಪಾರ್ಟಿ?
ಇಲ್ಲ, ನನ್ಗೆ ಫ್ರೆಂಡ್ ಸರ್ಕಲ್ ಅಂತ ಸಪ್ರೇಟ್ ಇಲ್ಲ.
ಫ್ರೆಂಡ್ಸ್ ಇಲ್ಲ ನಮ್ಮ
ನಾವೇ ಇಬ್ರು ಫ್ರೆಂಡ್ಸು, ಮತ್ತೆ ನಮ್ಮಿಬ್ರದ್ದು ಫ್ರೆಂಡ್ ಸರ್ಕಲ್ ಸೇಮ್.
ಹಾ, ಇಬ್ರಿಗೂ ಸೇಮ್.
ಮತ್ ನಾವಿಬ್ರು ಅದನ್ನೆಲ್ಲ ಮಾಡೋರು ಅಲ್ಲ. ಈ ಬ್ರೈಡ್ ಟು ಬಿ ಅದೆಲ್ಲ ಮಾಡಲ್ಲ.
ಹಾ, ಅದಕ್ಕೆ ಕೇಳಿಲ್ಲ.
ಫ್ರೆಂಡ್ ಸರ್ಕಲ್ ಇದೆ ನಮ್ಮದು, ಇವರು ಇವರಿದ್ದಾರಂತ ಅದೆಲ್ಲ
ಫ್ರೆಂಡ್ಸ್
ಹಾ,
ಯಾವ್ದು ಮಾತಾಡಲ್ಲ, ಯಾವ್ದಕ್ಕೂ ಬರಲ್ಲ, ನಾನಿದ್ದೀನಿ ಅಂತ.
ಮಾತಾಡಲ್ಲ ಅಷ್ಟೆ.
ನಮ್ಗೆ ಒಂದೇ ಫ್ರೆಂಡ್ ಸರ್ಕಲ್ ಮತ್ತೆ ಹಂಗಾಗಿ.
ಅದೇ.
ನಿಮ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಅವ್ರು ಫುಲ್ ಆಕ್ಷನ್ ತಗೊಂಡ್ಬಿಟ್ಟಿರ್ತಾರೆ, ಫುಲ್
ಹ್ಞೂ
ಹಾ,
ಅಲ್ಲಿಂದಾನೆ ಲೆಫ್ಟ್ ರೈಟ್ ಎಲ್ಲ ಕೊಟ್ಟು ಕಳ್ಸಿರ್ತಾರೆ. ಮಾಡಿ ಮಾಡಿದಾರ ಸರ್ ಆ ಥರ?
ಇಲ್ಲ, ಹಂಗೇನು ಮಾಡಿಲ್ಲ, ಬಂದಿಲ್ಲ.
ಅಂತ ಸಿಚುವೇಶನ್ ಬಂದಿಲ್ಲ.
ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿ, ನಿಮ್ಗೆ ಗೊತ್ತು ತಾನೆ,
ಹಾ.
ಹೌದು.
ಜೋರ್ ಮಾಡಿ ಕಳ್ಸಿ ಓಡಿಸ್ಬಿಟ್ಟಿರ್ತಾರೆ ಅಲ್ಲಿಂದ. ಈಗ ಮದ್ವೆ ಎಲ್ಲ ಸಖತ್ತಾಗಾಯ್ತು. ಅಂದ್ರೆ ಅದಕ್ಕೂ ಹಿಂದೆ ಬಿಗ್ ಬಾಸ್ ಮನೆಯಲ್ಲೇ ಗೊತ್ತಾಗಿದ್ದು ಚೈತ್ರ ಅವ್ರಿಗೆ ಹುಡುಗ ಇದ್ದಾರೆ ಅಂತ.
ಹ್ಮ್.
ಅಲ್ಲಿವರೆಗೂ ಏನು ಅಷ್ಟೆಲ್ಲ ರಿವೀಲ್ ಆಗಿರ್ಲಿಲ್ಲ, ಹುಡುಗ ಇದ್ದಾರೆ ಅನ್ನೋದು ಗೊತ್ತಿರ್ಲಿಲ್ಲ.
ಯಾರು ಹ್ಮ್ ಯಾರು ತಲೆನೂ ಕೆಡ್ಸ್ಕೊಂಡಿರ್ಲಿಲ್ಲ ಅದ್ರ ಬಗ್ಗೆ, ಇವಳೆಲ್ಲಿ ಮದುವೆ ಆಗ್ತಾಳೆ ಅನ್ನೋ ತರ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ಮನ್ನ ನೋಡಿ ಸರ್ಪ್ರೈಸ್ ಆಗಿದ್ದು ತುಂಬಾ ಜನಕ್ಕಿದೆ.
ಹ್ಮ್
ಅವ್ರು ಫಸ್ಟ್ ಟೈಮ್ ನಿಮಗೆ ಹೇಳ್ದಾಗ ಈ ತರ ನಾನು ಹೋಗ್ತೀನಿ, ತ್ರೀ ಮಂತ್ಸ್ ಇಬ್ರು ದೂರ ದೂರ ಇರಬೇಕು ಅಂದಾಗ ನಿಮ್ ರಿಯಾಕ್ಷನ್ ಏನಾಗಿತ್ತು?
ಇಲ್ಲ, ಕಾಲ್ ಬರುವಾಗಲೇ ನಾನಿದ್ದೆ.
ಹ್ಮ್
ಓ, ಪಕ್ಕದಲ್ಲಿ ಇದ್ರಿ,
ಹಾಂ,
ಹ್ಮ್.
ಸೊ ನೀವೇ ಹೋಗ್ಬೋ,
ಒಂದು ಕಡೆ ಹೋಗ್ತಿದ್ವಿ ಕಾರಲ್ಲಿ, ಅವಾಗ ಫೋನ್ ಬಂತು.
ಇಲ್ಲ, ಅದು ಫಸ್ಟ್ ಟೈಮ್, ಸೆಕೆಂಡ್ ಟೈಮ್.
ಹಾಂ, ಸೆಕೆಂಡ್ ಟೈಮ್, ಹಾಂ ಸಾರಿ.
First time ನಾನು ಮನೇಲಿ ಇರ್ಬೇಕಾದ್ರೆ ಫೋನ್.
ಹಾಂ, ಇವರು ಮನೆಯಲ್ಲಿದ್ದರು, ನಾನು ದೇವಸ್ಥಾನದಲ್ಲಿದ್ದೆ ಆ ದಿನ.
ಹ್ಮ್ ಹ್ಮ್.
ಸೊ ನಿಮ್ ರಿಯಾಕ್ಷನ್ ಅವ್ರು ಹೋಗ್ತೀನಿ ಅಂದಾಗ, ಅಂದ್ರೆ ಬಿಟ್ಟಿರ್ಬೇಕು.
ನಾನೊಮ್ಮೆ ಫಸ್ಟ್ ಟೈಮ್ ನಂಬಲಿಲ್ಲ.
ಹಾ, ನಂಬ್ಲಿಲ್ಲ ಫಸ್ಟ್ ಫೋನ್ ಮಾಡಿ.
ಫಸ್ಟ್ ನಾನು ದೇವಸ್ಥಾನದಲ್ಲಿದ್ದೆ, ಫೋನ್ ಮಾಡುವಾಗ ಹೀಗೆ ಹೀಗೆ, ಹೌದಾ ಹೌದಾ ಮತ್ತೆ ಮಾಡ್ತೇನೆ ನಾನು ಅಂತ.
ಹ್ಮ್
ಗಣಪತಿ ದೇವಸ್ಥಾನದಲ್ಲಿದ್ದೆ,
ಹ್ಮ್
ಹ್ಮ್.
ಸೊ ನಾವು ಮೂರ್ ತಿಂಗಳು ಬಿಟ್ಟಿರ್ಬೇಕು, ಅವ್ರು ಬಿಗ್ ಬಾಸ್ ಮನೇಲಿ ಇರ್ತಾರೆ ಅಂದಾಗ ನಿಮ್ ರಿಯಾಕ್ಷನ್? ಅವ್ರನ್ನ ಸಿಕ್ಕಾಪಟ್ಟೆ ಮಿಸ್ ಮಾಡಿದ್ರು ಸರ್, ನೀವ್ ಹೆಂಗ್ ಮಿಸ್ ಮಾಡಿದ್ರ ಏನು
ಹ್ಮ್.
ಮಿಸ್ ಮಾಡಿದೆ.
ಅದು ಹೇಳ್ಕೊಂಡಿರ್ಲಿಲ್ವಾ?
ಹೇಳ್ಕೊಳ್ಳಿಕ್ಕೆ ಅಂತ ಅದೇನು ಇದಾಗಿಲ್ಲ ನನಗೆ. ಅಂದರೆ ತುಂಬ ಕಷ್ಟ ಆಗ್ತಿತ್ತು ಮೂರು ತಿಂಗಳು ಇಲ್ಲದೆ ಇಲ್ಲಿ ಹೊರಗಡೆ ವ್ಯವಹಾರ ಅಂದರೆ ನೋಡ್ಕೊಳ್ಳಿಕ್ಕೆಲ್ಲ ಕಷ್ಟ ಆಗ್ತಿತ್ತು, ಸ್ವಲ್ಪ ಬೇಜಾರು.
ಹ್ಮ್ ಹೌದು.
ಅವ್ರಿಗೆ ಆ ಭಯ ಇತ್ತು ಹೋಗ್ಬೇಕಾದ್ರೆ, ನಾನು ಈ
ಹ್ಮ್
ಹಾಂ,
ಮೂರ್ ತಿಂಗಳಿಲ್ಲ, ನಾನು ಹೆಂಗೆ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ಲಿ ಇದೆಲ್ಲ, ಅದು ಇದು ಬೇರೆ ಓಡಾಟಗಳು
ತುಂಬ ಅಂದರೆ ಕೇಸಸ್ಗಳು, ಬೇರೆ ಬೇರೆ ಕಡೆ ಓಡಾಟ, ಹೇಗೆ ಏನು ಅಂತ ಗೊತ್ತಿರಲಿಲ್ಲ. ಆದರೂ ಒಂದು ಧೈರ್ಯದಲ್ಲಿ ಹೋದದ್ದು ಅಷ್ಟೇ, ಏನು ಸಮಸ್ಯೆ ಬಂದಿಲ್ಲ.
ಮಾತ್ರ.
ಅವ್ರು ಬಿಗ್ ಬಾಸ್ ಮನೇಲಿ ಇದ್ದಾಗ ಮೇಡಮ್ ನೀವೇ ಹೇಳಿದ್ರಿ ಹೊರಗಡೆ ಕೋರ್ಟ್ ಕೂಡ ಕಾಣಿಸ್ಕೊಂಡಿದ್ರಿ
ಹೌದು,
ಹೌದು
ಕೂಡ, ಆಗ ಕೂಡ ನೀವಿದ್ರ ಸರ್?
ನೀವು ಆ ವಿಜುವಲ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ
ಹೌದು ಹೌದು ಹೌದು,
ಹಾ
ಹಿಂದೆ ಇದ್ರು.
ನಾನು ಅಲ್ಲೇ ಇದ್ದೆ,
ಹೌದು.
ಹಾ, ಕರ್ಕೊಂಬಂದ್ರು.
ನಾನೇ ಕರ್ಕೊಂಡು ಬಂದದ್ದು. ಅಂದರೆ ಅವರ ಗಾಡಿಯಲ್ಲೇ ನಾನೇ ಕರ್ಕೊಂಡು ಬಂದು, ನನಗೆ ಫೋನ್ ಬಂದದ್ದು.
ಬಿಗ್
ಬಿಗ್
ಅಂಡ್ ಬಿಗ್ ಬಾಸ್ ಅಲ್ಲಿ
ಬಾಸ್
ಬಾಸ್ನವರೆಲ್ಲ ನನಗೆ
ಒಂದ್ ಕಾಂಟ್ಯಾಕ್ಟ್ ಪರ್ಸನ್ ಕೊಡ್ಬೇಕು ಅಂತ ಇರುತ್ತೆ ಫ್ಯಾಮಿಲಿಯಿಂದ ಒಬ್ಬರು ಕಾಂಟ್ಯಾಕ್ಟ್
ಹ್ಮ್
ಫ್ಯಾಮಿಲಿಯಿಂದ ಯಾರು
ಪರ್ಸನ್.
ಹ್ಮ್
ಸೊ ಇವರೇ ಕಾಂಟ್ಯಾಕ್ಟ್ ಪರ್ಸನ್ ಕೊಡ್ತಿದ್ದದ್ದು.
ಇರಲಿಲ್ಲ, ನಾನೇ
ಸೊ ನನ್ನ ಬಟ್ಟೆಯಿಂದ ಹಿಡಿದು ಎವ್ರಿಥಿಂಗ್ ಫ್ಯಾಮಿಲಿ ಕರ್ಕೊಂಬಂದಿದ್ದು ಇವರೇ.
ಅಮ್ಮ ಅಕ್ಕ ತಂಗಿಯನ್ನೆಲ್ಲ ನಾನೇ ಇದು ಮಾಡ್ತಿದ್ದದ್ದು, ಬಟ್ಟೆ ಎಲ್ಲ ನಾ
ಅಂಡ್ ಬಿಗ್ ಬಾಸ್ ಟೀಮ್ನವ್ರು ತುಂಬಾ ರಿಕ್ವೆಸ್ಟ್ ಮಾಡಿದ್ದಾರೆ ಇವರನ್ನ, ಫ್ಯಾಮಿಲಿ ರೌಂಡ್ಗೆ ನೀವು ಬಿಗ್ ಬಾಸ್ ಮನೆ ಒಳಗಡೆ ಬನ್ನಿ ಅಂತ.
ಹ್ಮ್ ಹೌದು, ಬರ್ಬೋದಿತ್ತಲ್ಲ ಸರ್, ಅವ್ರು ರಿವೀಲ್ ಆಗ್ಬಿಡತ್ತೆ ಅಂತ.
ಇವ್ರು ಒಪ್ಪೇ ಇಲ್ಲ.
ರಿವೀಲ್ ಆಗಿಬಿಡುತ್ತೆ.
ತುಂಬಾ ಕನ್ವಿನ್ಸ್ ಮಾಡಿದ್ರು, ಇರಲ್ಲ.
ಆಗ ಇದು ಸಸ್ಪೆನ್ಸ್ ಇರಲ್ಲಲ್ಲ ಮದುವೆದ್ದು.
ಹೌದು, ಅಲ್ಲೇ ಅಲ್ಲೇ ಎಲ್ರಿಗೂ ಆನ್ಸರ್ ಸಿಕ್ಬಿಡತ್ತೆ ಅಂತ. ಆಕ್ಚುಲಿ ಬೇರೆ ತರ.
ಅಲ್ಲ ಹಾಗಲ್ಲ, ನಮಗೆ ಅಂದರೆ ಆ ರೀತಿ ಎಲ್ಲ ಹೋಗೋದು ಮನಸ್ಸಿರಲಿಲ್ಲ.
ಇಷ್ಟಿದೆ.
ಹ್ಮ್
ಎಷ್ಟಂದ್ರೂ ರಹಸ್ಯವಾಗಿ ಇಟ್ಟರೆ ಒಳ್ಳೇದು ಅಂತ ಅಷ್ಟೆ.
ಬಟ್ ನಮ್ಗೆಲ್ಲ ಅದು ಅಯ್ಯೋ ಹೆಂಗ್ ಮಿಸ್ ಮಾಡಿದ್ವಿ, ಚೈತ್ರ ಅವ್ರ ಜೊತೆನೇ ಇರ್ತಿದ್ರೆ.
ಹೌದು, ಪಕ್ಕದಲ್ಲೇ ಇದ್ರು, ನಾವೊಂದ್ ವಿಜುವಲ್ ತಗೊಳ್ಳಿಲ್ವಲ್ಲ ಅಂತ.
ಹೌದು, ತುಂಬಾ ಅನ್ಕೊಂಡ್ವಿ ನಾವು, ಎಷ್ಟ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಅಂತ. ರಿವೀಲ್ ಮಾಡಿದ್ಮೇಲೆ ಗೊತ್ತಾಯ್ತು ನಮ್ಗೆಲ್ಲ ಚೈತ್ರ ಅವ್ರು ಎಷ್ಟ್ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂತ.
ಹಾ, ಹೆಚ್ಚಿನ ಮೀಡಿಯಾದವ್ರಿಗೆ
ಅವತ್ ಬಿಗ್ ಬಾಸ್ ಇದು ಇಂಟರ್ವ್ಯೂಗ್ ಬಂದಾಗ ಕೂಡ ನೀವಿದ್ರಿ,
ಹೌದು
ಹೌದೌದು,
ನಮ್ಮ ಆಫೀಸಿಗೆ ಬಂದಾಗ ಕೂಡ ಇದ್ರಿ.
ಇದ್ರು.
ಆಕ್ಚುಲಿ ಒಂದ್ ಕಡೆ ಇತ್ತು, ಬಟ್ ಎಲ್ಲ ಬಿಡು,
ಇದ್ದಿರ್ತದೆ, ಹೆಂಗೆ ಕೇಳೋದು ಅಂತ,
ಹೆಂಗೋ ಹೌದೋ ಅಲ್ವೋ, ಯಾಕೆ ಸುಮ್ನೆ
ಹಾ
ಇವರೇನಾ
ಅನ್ನೋ ತರ
ಕೇಳಿ ಅವ್ರಿಗೆ.
ಬೇಜಾರಾಗುತ್ತೇನೋ
ಹೌದು, ಅದಕ್ಕೊಂದು ನಾವು ಸಮಾಧಾನ ಮಾಡ್ಕೊ.
ಬೇಜಾರಾಗುತ್ತೆ ಅಂತ.
ಅದು ನಾವು ಯೋಚನೆ ಮಾಡಿರ್ತೇವೆ, ನಿಮ್ಮ ಆ್ಯಂಗಲಲ್ಲೂ ನಾವು ಯೋಚನೆ ಮಾಡ್ತೇವೆ.
ಹಾ, ನಾವ್ ಯೋಚನೆ ಮಾಡಿ.
ಸರ್ ಅವ್ರು ತುಂಬಾ ಬ್ರಿಲಿಯಂಟ್ ಇದ್ದಾರೆ.
ಅಂಡ್ ನಮ್ಗೊಂದಂದ್ರೆ ನಾವು ಹೊರಗಡೆ ನಾವು ಮುಂಚಿಂದಲೂ ಹಂಗೆ ಇದ್ದಿದ್ದು, ಚಿಕ್ಕ ಏಜಿಂದಲೂ ನಾವು ಫ್ರೆಂಡ್ಸ್ ಆಗಿದ್ರಿಂದ.
ಹ್ಮ್
ಅಂದ್ರೆ ಅದೊಂದು ಆ ಸಾಮಾಜಿಕವಾಗಿ ನಾವೇನು ಗೌರವವನ್ನು ಮೇಂಟೈನ್ ಮಾಡ್ಬೇಕು, ಆ ಹೆಂಗಿರ್ಬೇಕು ಅನ್ನೋದು ಅದನ್ನ ಹಂಗೆ ಮೇಂಟೈನ್ ಮಾಡಿದ್ರಿಂದ ಇಷ್ಟು ವರ್ಷನೂ ಎಲ್ಲೂ ಯಾವ್ದು ಇದನ್ನ ಅಂಟಿಸ್ಕೊಳ್ಳಿಲ್ಲ, ಎಲ್ಲೂ ಯಾರು ಏನು ಹೇಳೋ ಹಾಗೆ ನಡ್ಕೊಳ್ಳಿಲ್ಲ.
ಹ್ಮ್
ಇಷ್ಟು ವರ್ಷ ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಆಗಿ ಎಲ್ಲಾ ಕಡೆ ಓಡಾಡ್ತಾ ಇದ್ವಿ, ಸಂಘಟನೆ, ಕಾರ್ಯಕ್ರಮ, ಬೈಟಕ್ಕು, ಹೋರಾಟ ಎಲ್ಲದಕ್ಕೂ ಓಡಾಡಿದ್ವಿ.
ಯಾರೂ ಏನು ಕೆಟ್ಟದಾಗಿ ಹೇಳಲಿಲ್ಲ ನಮಗೆ.
ಹ್ಮ್
ಒಂದಿನ ನಮ್ಮಿಬ್ರ ಬಗ್ಗೆ ಯಾರು ಕೆಟ್ಟದಾಗ ಮಾತಾಡ್ಲಿಲ್ಲ, ಯಾಕಂದ್ರೆ ನಾವ್ ಹಂಗ್ ನಡ್ಕೊಂತಿರ್ಲಿಲ್ಲ ಯಾವತ್ತು. ಸೊ ಅದೊಂದು ಹಂಗ್ ಕಾಪಾಡ್ಕೊಂಡ್ ಬಂದಿದ್ದಕ್ಕೆ ಇವತ್ತು ಆ ಗೌರವ ಮತ್ತೆ ಸಿಗ್ತಾ ಇದೆ ಅನ್ಸುತ್ತೆ.
ಅದು ಗೊತ್ತಾಗುತ್ತೆ ಮೇಡಮ್, ಎಷ್ಟು ಅಂದ್ರೆ ಕ್ಲೀನಾಗಿ ನೀಟಾಗಿ ಯಾರಿಗೂ ಚೂರು ಅನುಮಾನನೂ ಬಾರ್ದೆ ಮೇಂಟೈನ್ ಮಾಡಿದೀರ ಅಂದ್ರೆ ಅದು ನಿಜ ಕಷ್ಟಪ್ಪ. ಹನ್ನೆರಡು ವರ್ಷ ಎಲ್ಲ ಮೇಂಟೈನ್ ಮಾಡೋದು ತುಂಬಾ ದೊಡ್ಡ ವಿಷಯ. ಈಗೆಲ್ಲ ಓಪನ್ ರಿಲೇಶನ್ಶಿಪ್
ಹ್ಞೂ
ಹ್ಮ್
ಈಗ ಸರ್ ತುಂಬಾ ಇದೆ, ನಿಮ್ಗೆ ಐಡಿಯಾ ಇದೆ ಇದೇನೋ ಸಿಚುಯೇಷನ್ಶಿಪ್ ಅಂತ, ಮತ್ತು ಆಮೇಲೆ ಫ್ಲರ್ಟೇಷನ್ಶಿಪ್ ಅಂತ, ಈ ಥರ ಹೊಸ ಹೊಸ ಶಿಪ್ಗಳೆಲ್ಲ ಇದೆ, ಐಡಿಯಾ ಇದೆ ಇರಲ್ಲ ಅನ್ಸುತ್ತೆ.
ಹ್ಞೂ
ಇಲ್ಲ, ನಾವು ಕೇಳು ಇಲ್ಲ ನಿಮ್ ಬಾಯಲ್ಲ.
ಫ್ರೆಂಡ್ಶಿಪ್ ಒಂದು ಕೇಳಿದ್ದೇನೆ, ಮತ್ತೆ ಅದು ಕೇಳಿಲ್ಲ.
ಅಷ್ಟೇ, ಫ್ರೆಂಡ್ಶಿಪ್ ಅಂತ ಕೇಳಿದ್ವಿ ಅಷ್ಟೇ.
ಅದು ಬಿಟ್ಟು ಬೇರೆ ರಿಲೇಷನ್ಶಿಪ್ಪು, ಫ್ಲರ್ಟೇಷನ್ಶಿಪ್ಪು, ಸಿಚುಯೇಷನ್ಶಿಪ್ಪು.
ಇಲ್ಲ ಇಲ್ಲ, ನಾವು ಅಂದರೆ ಸ್ವಲ್ಪ ಹಳ್ಳಿ ಕಡೆ ಇರೋದಲ್ಲ, ಇದೆಲ್ಲ ಕೇಳಿಲ್ಲ.
ಹಾಗೆ ಕೇಳಲಿಲ್ಲ, ಒಳ್ಳೇದಾಯ್ತು, ನಾವ್ ಅಲ್ಲೇ ಇರ್ತೀವಿ, ಇದೆಲ್ಲ ಬೇಡ ನಮ್ಗೆ.
ಅಂದರೆ ಬೆಂಗಳೂರು ಕಡೆ ಇದ್ದು ಸ್ವಲ್ಪ ಇದ್ದಿದ್ರೆ ಗೊತ್ತಾಗ್ತಿತ್ತು ಅದೆಲ್ಲ.
ಸಿಟಿ ಸಂಪರ್ಕ ಇದ್ರೆ ಗೊತ್ತಾಗಿರೋದು.
ಹೌದು, ಈಗಿನ ಜನ್ರೇಷನ್
ನಮ್ ಫ್ರೆಂಡ್ ಸರ್ಕಲ್ಲು ಹಾಗೆ ಇದೆ,
ನಮ್ಮ ಫ್ರೆಂಡ್ ಸರ್ಕಲ್ ಹೇಗಿದೆ ಅದರ ತಕ್ಕಂತೆ ನಮಗೆ
ಹಂಗೆ ಇದ್ದಾರೆ.
ಇರುತ್ತೆ.
ಹಾ,
ಯೋಚನೆಗಳೆಲ್ಲ ಬರುತ್ತೆ.
ನಮ್ ಫ್ರೆಂಡ್ ಸರ್ಕಲ್ ಎಲ್ಲ ಅಂತದೇನು ಇಲ್ಲ, ಸೊ ಹಂಗಾಗಿ ನಮಗೂ ಅದು ಗೊತ್ತೇ ಆಗಿಲ್ಲ.
ಎಲ್ಲ ಶುದ್ಧ kannada ಮಾತಾಡೋರು,
ಸುಮ್ಮನೆ
ಹಾ
ಇಂಗ್ಲೀಷ್ ಬರದವರೇ,
ಕರೆಕ್ಟ್ ಸರ್.
ಹೌದು.
ಹಾಗಾಗಿ ಇದೆಲ್ಲ.